ಹ್ಮ್ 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 ಹ್ಮ್. ಇಲ್ಲ.
659ಗೆ 7 ಜನ ಆಯ್ಕೆ ಆಗಿದ್ದು, ಅಧ್ಯಕ್ಷರು ಮಾಡಿರೋದನ್ನು ನನಗೆ ಎಲ್ಲ ಎಂಪ್ಲಾಯೀಸ್ ಕುಂದು ಕೊರತೆಗಳು ಏನೇ ಇದ್ರೂ ಈ 3 ವರ್ಷದಲ್ಲಿ ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ,
ಪ್ರಾಮಾಣಿಕ ಕೆಲಸ ಮಾಡ್ತಾರೆ.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಎರಡು ಮಾತು.
ಸೂಪರ್. ನಿಮ್ಮ ಹೆಸರು?
ಎಂ ಗಂಗಾಧರಪ್ಪ.
ಕೊಡಿಗೇನಹಳ್ಳಿ ಉಪವಿಭಾಗದಿಂದ
ಕೊಡಗೇನಹಳ್ಳಿ ಉಪ ವಿಭಾಗದಿಂದ ಇದು
ಅಲ್ಲ ಅವಿರೋಧವಾಗಿ
ಪ್ರಾಥಮಿಕ ಸಮಿತಿಗೆ 7 ಜನ ಆಯ್ಕೆ ಮಾಡಿ 7 ಅಯೋಧ್ಯವಾಗಿ ಆಯ್ಕೆಯಾಗಿ
ಅಧ್ಯಕ್ಷರಾಗಿ ಅವಿರೋಧವಾಗಿ
ಅಧ್ಯಕ್ಷರು ಮಾಡಿರೋದಕ್ಕೆ ಎಲ್ಲರಿಗೂ ಸ್ವಾಗತ ಬಯಸ್ತಾ ನನ್ನ ಮಾತು ಮುಕ್ತಾಯ. ಏನೇ ಬಂದ್ರು ಕುಂದು ಕೊರತೆಗಳನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಎರಡು ಮಾತು.
ಜನ ನೌಕರದ್ದು ತೊಂದರೆಗಳು ಬಂದ್ರೆ
3 ವರ್ಷದಲ್ಲಿ ನೌಕರದು ಏನೇ ಕುಂದು ಕೊರತೆ.
ಕೊಡಗಿನ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ದು ಏನು 2025-28ನೇ ಸಾಲಿಗೆ ಪ್ರಾಥಮಿಕ ಸಮಿತಿ 659 ಇದಕ್ಕೆ ನನ್ನ ಒಂದು 7 ಜನಗಳ ಒಂದು ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಅಲ್ಲಿ ಕಾರ್ಯದರ್ಶಿಯಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ನನ್ನ ಎಂಪ್ಲಾಯೀಸ್ಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇನ್ಮೇಲೆ ನನಗೆ ಅಂತ ಒಂದು ಜವಾಬ್ದಾರಿ ಇದೆ.
ಸಾಕು.
ಇನ್ನು ನೌಕರರ ಕುಂದು ಕೊರತೆಗಳನ್ನ ನನ್ನ ಕುಂದು ಕೊರತೆ ಅಂದ್ಕೊಂಡು ಎಲ್ಲ ಸಮಪಾಲಾಗಿ ನಿರ್ವಹಿಸ್ಕೊಂಡು ಹೋಗಿ, ಒಂದು ನೌಕರರ ಒಂದು ಆಸೆ ಆಕಾಂಕ್ಷೆ ಏನಿರ್ತವೆ, ಅದೊಂದು ಸೇಫ್ಟಿ ಬಗ್ಗೆ ಆಗಿರ್ಬೋದು, ಆ ಒಂದು ವಿದ್ಯುತ್ ಕಾಳಜಿ ಬಗ್ಗೆ, ಒಂದು ಅವ್ರಿಗೇನೇ ಒಂದು ಕುಂದು ಕೊರತೆಗಳನ್ನ ತಕ್ಕ ಮಟ್ಟಿಗೆ ಅಂತಂದ್ರೆ ಒಂದು ಪ್ರಾಮಾಣಿಕವಾಗಿ ನಾನು ಕೆಲಸ ನಿರ್ವಹಿಸಿ ಹೋಗ್ತೀನಿ ಅಂತ ಮಾತು.
ಪ್ರಾಮಾಣಿಕವಾಗಿ.
ಮಾತಾಡ್ರಪ್ಪ, ನೀವು ಯಾರಾದ್ರು. ಏ ತ್ಯಾಗ ಮಾತಾಡ್ರ.
ದಿನ ಏನಪ್ಪ ಅಂದ್ರೆ, ಪ್ರಾಥಮಿಕ ಸಮಿತಿ ಮತ್ತು ಲೋಕಲ್ ಕಮಿಟಿ ಎಲ್ಲ ಸದಸ್ಯರುಗಳಿಗೂ, ಆಯ್ಕೆಯಾಗಿರೋ ಸದಸ್ಯರಿಗೆ ತುಂಬ ಧನ್ಯವಾದಗಳು.
Subscribe now and press the bell icon. Never miss an update.